ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೆಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ 10ನೇ ತರಗತಿ ವಾರ್ಷಿಕ ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ಗಂಟೆಗಳು ಬಾಕಿ ಇದೆ. ಸೊ ಈ ಸಂದರ್ಭದಲ್ಲಿ ನೀವು ಪರೀಕ್ಷೆಗೆ ಹೇಗೆ ಸಿದ್ಧರಾಗ್ತೀರಾ ಅಂತಕ್ಕಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ. ಮಕ್ಕಳೇ, ನೀವು ಏನೇ ಓದಿರಿ, ಎಷ್ಟೇ ನೆನಪಲ್ಲಿ ಇಟ್ಕೊಂಡಿರಿ, ನೀವು ಎಷ್ಟೇ ಚೆನ್ನಾಗಿ ಬರೀಬೇಕು ಅಂತ ಅನ್ಕೊಂಡಿದ್ರು ಕೂಡ ಪರೀಕ್ಷೆ ಅಂದ ತಕ್ಷಣ ಎಲ್ರಿಗೂ ಭಯ ಬಂದೇ ಬರುತ್ತೆ ಅಲ್ವಾ? ಸೊ ಹಾಗಾಗಿ ಆ ವಿದ್ಯಾರ್ಥಿಗಳಿಗೆ ಏನ್ ಹೇಳೋದಂತ ಹೇಳಿದ್ರೆ, ಭಯ ಬಿಡಿ, ಚಿಂತೆ ಬಿಡಿ, ಆರಾಮಾಗಿ ಪರೀಕ್ಷೆಯನ್ನ ಬರೀರಿ ಅಂತ ಹೇಳಿ ಹೇಳ್ತಾ, ಸೊ ಇವತ್ತಿನ ವಿಡಿಯೋನಲ್ಲಿ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿಯ ಉತ್ತರ ಪತ್ರಿಕೆಯನ್ನ ನಾನು ನಿಮ್ಗೆ ಪರಿಚಯಿಸ್ತೀನಿ. ಏನ್ ಮೇಡಮ್, ಅವ್ರು ಬರ್ದಿರೋ ತರಾನೇ ಬರಿಬೇಕಾ ನಾವೂನು ಅಂತ ಹೇಳಿ ಕೇಳಿದ್ರೆ, ಖಂಡಿತ ಹಾಗೆ ಬರೀರಿ ಅಂತ ನಾನು ಹೇಳಲ್ಲ ಮಕ್ಳೇ. ಅದಕ್ಕಿಂತ ತುಂಬಾ ಚೆನ್ನಾಗಿ ಬರೆಯೋದಕ್ಕೆ ಟ್ರೈ ಮಾಡಿ. ನಿಮ್ಗೊಂದು ಐಡಿಯಾ ಬರುತ್ತೆ, ಅಟ್ಲೀಸ್ಟ್ ಯಾವ ರೀತಿ ಬರ್ದಿದ್ದಾರೆ, ಔಟ್ ಆಫ್ ಔಟ್ ಅಂಕಗಳು ಬರ್ಬೇಕು ಅಂದ್ರೆ ನಾನು ಯಾವ್ದಕ್ಕೆ ಎಷ್ಟು ಆನ್ಸರ್ ಅನ್ನ ಮಾಡ್ಬೇಕು, ಯಾವ ರೀತಿ ನಾನು ನೀಟ್ ಅಂಡ್ ಟೈಡಿನೆಸ್ ನ ಮೇಂಟೈನ್ ಮಾಡ್ಬೇಕು ಅನ್ನೋ ಒಂದು ಐಡಿಯಾ ಬರುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತಿನ ವಿಡಿಯೋನಲ್ಲಿ 10ನೇ ತರಗತಿ, ಅದರಲ್ಲೂ ಕನ್ನಡ ವಿಷಯದಲ್ಲಿ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಯ ಉತ್ತರ ಪತ್ರಿಕೆ ಹೇಗಿದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ.
ವಿದ್ಯಾರ್ಥಿಗಳೇ, ಈ ವಿದ್ಯಾರ್ಥಿ ಬರೆದಿರ್ತಕ್ಕಂತಹ ಕನ್ನಡ ಉತ್ತರ ಪತ್ರಿಕೆ ಯಾವ ರೀತಿ ಇದೆ ಅಂತ ಹೇಳಿ ನಾನೀಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಮೊದಲನೇ ಪುಟದಲ್ಲೇ ನೋಡ್ಬೋದು, ಇಲ್ಲಿ ಔಟ್ ಆಫ್ ಔಟ್ ಅಂಕಗಳನ್ನು ಇವರು ಗಳಿಸಿದ್ದಾರೆ. ಹಾಗಾಗಿ ಇವರಿಗೆ ಈ ಒಂದು ಉತ್ತರ ಪತ್ರಿಕೆಯಲ್ಲಿ 100 ಅಂಕಗಳು ಅಂತ ಹೇಳಿ ಬರೆದ್ಬಿಟ್ಟು ಔಟ್ ಆಫ್ ಔಟ್ ಅಂಕಗಳನ್ನು ಕೊಟ್ಟಿರೋದನ್ನು ನೋಡ್ಬೋದು. ಹಾಗೆ ಇವರ ಪೇಪರ್ ಪ್ರೆಸೆಂಟೇಷನ್ ಯಾವ ರೀತಿ ಇದೆ ಅಂತ ಹೇಳಿ ನಾವು ನೋಡೋದಾದರೆ, ನೋಡಿ ಇಲ್ಲಿ ಫಸ್ಟ್ ಮೇನನ್ನು ಈ ರೀತಿ ಬರೆದಿದ್ದಾರೆ, ಕ್ವಶನ್ ನಂಬರನ್ನು ಹಾಕಿದ್ದಾರೆ, ಜೊತೆಗೆ ಆಪ್ಷನನ್ನು ಹಾಕಿ ಉತ್ತರವನ್ನು ಬರೆದಿದ್ದಾರೆ, ಲೈನನ್ನು ಬಿಟ್ಟು ಬರೆದಿರೋದನ್ನ ನೋಡ್ಬೋದು. ಹಾಗೆ ಸೆಕೆಂಡ್ ಮೇನ್ ಅಂತ ಮೆನ್ಷನ್ ಮಾಡಿ ಪ್ರಶ್ನೆ ಸಂಖ್ಯೆಯನ್ನು ಕಂಟಿನ್ಯೂ ಮಾಡಿದ್ದಾರೆ. ಹಾಗೆ ಸಂಬಂಧಿ ಪದದಲ್ಲಿ ಎರಡೂ ಕಡೆಯ ಪದಗಳನ್ನು ಬರೆದಿರೋದನ್ನು ನೀವು ಗಮನಿಸ್ಬೋದಾಗಿದೆ. ಇನ್ನು ಒಂದು ವಾಕ್ಯಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದು ಪ್ರಶ್ನೆ ಆದಮೇಲೂ ಕೂಡ ಒಂದು ಲೈನನ್ನು ಬಿಟ್ಟಿರೋದನ್ನು ನಾವು ನೋಡ್ಬೋದು. ನಂತರ ಎರಡು ಮೂರು ವಾಕ್ಯಕ್ಕೆ ಎಷ್ಟು ಆನ್ಸರ್ಸ್ನ ಬರೆದಿದ್ದಾರೆ ಅಂತ ಹೇಳಿ ಇಲ್ಲಿ ನೀವು ನೋಡ್ಬೋದಾಗಿದೆ. ನೋಡಿ, ಈ ರೀತಿ ಉತ್ತರ ಪತ್ರಿಕೆಯಲ್ಲಿ ಯಾವುದೇ ರೀತಿಯಾದಂತಹ ತಪ್ಪುಗಳನ್ನು ಇವ್ರು ಮಾಡಿಲ್ಲ. ಹಾಗೆಯೇ ಒಂದು ಪದ ಮತ್ತೊಂದು ಪದದ ನಡುವೆ ಅಂತರವನ್ನು, ಗ್ಯಾಪನ್ನು ಬಿಟ್ಟಿದ್ದಾರೆ. ಹಾಗೆಯೇ ನೀಟಾಗಿ ಪ್ಯಾರಾಗ್ರಾಫ್ ಥರ ಬರೆದಿರೋದ್ರಿಂದ ಓದೋದಕ್ಕೂ ಕೂಡ ತುಂಬಾ ಸುಲಭವಾಗುತ್ತೆ, ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ನೋಡಿ, ಕವಿ ಪರಿಚಯವನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಈ ರೀತಿ ಬರೆದ್ರೆ ಖಂಡಿತ ಔಟ್ ಆಫ್ ಔಟ್ ಅಂಕಗಳು ನಿಮ್ಮದಾಗುತ್ತೆ ಅಂತೇಳಿ ಹೇಳ್ತಾ, ನಂತರ ನೋಡಿ ಇಲ್ಲಿ ಅಲಂಕಾರ ಛಂದಸ್ಸಿಗೆ ಸಂಬಂಧಿಸಿದಂತೆ ಈ ರೀತಿಯಾಗಿ ಬರೆದಿದ್ದಾರೆ. ಮೊದಲನೇದಾಗಿ ಛಂದಸ್ಸಿನಲ್ಲಿ ಮಾತ್ರೆಗಳನ್ನು ಹಾಕಿ ನೀಟಾಗಿ ಗಣ ವಿಭಾಗವನ್ನು ಮಾಡಿದ್ದಾರೆ. ಅದಾದ ನಂತರ ಯಾವ ವೃತ್ತ ಅಂತ ಹೇಳಿ ಅಥವಾ ಯಾವ ಛಂದಸ್ಸು ಅಂತ ಹೇಳಿ ಬರೆದಿದ್ದಾರೆ. ಹಾಗೆ ಅಲಂಕಾರದಲ್ಲೂ ಕೂಡ ಅಷ್ಟೇ ಸ್ಟೆಪ್ ವೈಸ್ ಸ್ಟೆಪ್ಪು ನೀಟಾಗಿ ಬರೆದಿದ್ದಾರೆ. ಹಾಗೆ ಲಕ್ಷಣವನ್ನು ಬರೆದಿದ್ದಾರೆ, ಕಂಪಲ್ಸರಿಯಾಗಿ ಲಕ್ಷಣವನ್ನು ಬರೀಬೇಕಾಗಿರುತ್ತೆ. ಇನ್ನು ಗಾದೆ ಬರೀತಕ್ಕಂಥ ಸಂದರ್ಭದಲ್ಲೂ ಅಷ್ಟೇ ಗಾದೆ ಬಗ್ಗೆ ಪೀಠಿಕೆಯನ್ನು ಬರೆದಿದ್ದಾರೆ. ಅದಾದ ನಂತರ ಇಲ್ಲಿ ಗಾದೆಯನ್ನು ಎಕ್ಸ್ಪ್ಲೈನ್ ಮಾಡಿ ಬರೆದಿದ್ದಾರೆ. ನಂತರ ಇಲ್ಲಿ 8-10 ವಾಕ್ಯದಲ್ಲಿ ಉತ್ತರಿಸಿ ಅವರು ಯಾವ ಪ್ರಶ್ನೆಗೆ ಉತ್ತರವನ್ನು ಬರೆದಿದ್ದಾರೆ ಅಂತ ಹೇಳಿ ನಾವು ನೋಡ್ಬೋದು. ಮತ್ತು ಸಂದರ್ಭ, ಸ್ವಾರಸ್ಯ ಅದನ್ನೆಲ್ಲ ನೀಟಾಗಿ ಬರೆದಿದ್ದಾರೆ. ಹಾಗೆ ಯಾವ ಪಾಠದಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಅದನ್ನು ಕೂಡ ನೀಟಾಗಿ ಬರೆದಿದ್ದಾರೆ. ಈ ರೀತಿ ಒಂದು ಉತ್ತರ ಪತ್ರಿಕೆಯನ್ನು ನೋಡಿದಾಗ ನಿಮಗೆ ನೀವು ಕೂಡ ಯಾವ ರೀತಿ ಬರೀಬೋದು ಅಂತಕ್ಕಂಥ ಒಂದು ಐಡಿಯಾ ಬರುತ್ತೆ. ಹಾಗೆ ಪದ್ಯವನ್ನು ಕೂಡ ಅಷ್ಟೇ ನೋಡಿ, ನೀಟಾಗಿ ಪದ್ಯವನ್ನು 4 ಸಾಲಿನಲ್ಲಿ ರಚನೆ ಮಾಡಿದ್ದಾರೆ. ಕೊನೆಗೆ ಪದ್ಯ ಬರೆದ ನಂತರ ಪದ್ಯವನ್ನು ರಚನೆ ಮಾಡಿರ್ತಕ್ಕಂತಹ ಕವಿಗಳ ಹೆಸರು ಬರೆದಿದ್ದಾರೆ. ಇದಾದ ನಂತರ ನೋಡಿ ಇಲ್ಲಿ 8-10 ವಾಕ್ಯದ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದಿದ್ದಾರೆ ಇಲ್ಲಿ. ನಂತರ ಪೂರಕ ಪಾಠದ್ದು ನೋಡಿ, 2 ಮಾರ್ಕ್ಸ್ಗೆ ಒಂದು ಪ್ರಶ್ನೆ ಇರೋದ್ರಿಂದ ಎಷ್ಟು ಬರೀಬೇಕು 2 ಮಾರ್ಕ್ಸಿಗೆ ಅಷ್ಟು ಉತ್ತರವನ್ನು ಇಲ್ಲಿ ಬರೆದಿರೋದನ್ನ ನೋಡ್ಬೋದು. ಸುಮಾರು ವಿದ್ಯಾರ್ಥಿಗಳು ಒಂದೇ ಲೈನಲ್ಲೇ 2 ಲೈನಲ್ಲೇ ಆನ್ಸರ್ ಮುಗಿಸ್ಬಿಡ್ತೀರಾ. ಈ ರೀತಿ ಬರೆದ್ರೆ ನಿಮಗೆ 2 ಅಂಕಗಳು ಪೂರ್ಣ ಸಿಗೋದಿಲ್ಲ. ಹಾಗಾಗಿ 2 ಅಂಕಗಳಿಗೆ ಎಷ್ಟು ಬೇಕೋ ಅಷ್ಟು ಬರೀರಿ. ಇನ್ನು ಲೆಟರ್ ರೈಟಿಂಗಿಗೆ ಬಂದರೆ ನೀವು ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಸ್ಟೆಪ್ನು ಕೂಡ ನೀಟಾಗಿ ಕವರ್ ಮಾಡಿದ್ದಾರೆ. ಫ್ರಮ್ ಅಡ್ರೆಸ್ ಆಗಿರ್ಬೋದು, ಟು ಅಡ್ರೆಸ್ ಆಗಿರ್ಬೋದು, ಹಾಗೆ ಡೇಟ್ ಬರೀತಕ್ಕಂಥದ್ದು, ಸ್ಥಳ ಇರ್ಬೋದು, ಹಾಗೆ ಕಾಮಾಸು, ಫುಲ್ ಸ್ಟಾಪು ಎಲ್ಲ ನೀಟಾಗಿ ಹಾಕಿ ಪತ್ರವನ್ನು ಬರೆದಿದ್ದಾರೆ. ನಂತರ ಇಲ್ಲಿ ಕೊನೆಯದಾಗಿ ಪೀಠಿಕೆ, ವಿಷಯದ ವಿವರಣೆ, ಉಪಸಂಹಾರ ಇದನ್ನೆಲ್ಲ ಹಾಕಿ ಪ್ರಬಂಧವನ್ನು ಬರೆದಿದ್ದಾರೆ. ಈ ರೀತಿ ಅಟ್ರಾಕ್ಟಿವ್ ಆಗಿ ಪೇಪರ್ ಇದೆ. ಹಾಗಾಗಿ ಔಟ್ ಆಫ್ ಔಟ್ ಅಂಕಗಳನ್ನು ತೆಗೆಯೋದು ತುಂಬಾ ಸುಲಭ ಮಕ್ಕಳೇ. ನೀವು ಯಾವ ರೀತಿ ಬರೀತೀರಾ ಅನ್ನೋದ್ರ ಮೇಲೆ ಡಿಸೈಡ್ ಆಗಿರುತ್ತೆ. ತುಂಬ ವಿದ್ಯಾರ್ಥಿಗಳು ಕನ್ನಡದಲ್ಲಿ ಪ್ರತಿ ಬಾರಿ ಔಟ್ ಆಫ್ ಔಟ್ ಅಂಕಗಳನ್ನು ತಗೋತಾರೆ. ನೀವು ಕೂಡ ಈ ಬಾರಿ ಔಟ್ ಆಫ್ ಔಟ್ ಅಂಕಗಳನ್ನು ತೆಗೆದುಕೊಳ್ಳಿ. ಈಗ ಒಂದು ಮಾಡೆಲ್ ಪೇಪರ್ ಅಷ್ಟೇ ತೋರಿಸಿರೋದು, ಈ ಮಗು ಅಥವಾ ಈ ವಿದ್ಯಾರ್ಥಿನೇ ತುಂಬ ಚೆನ್ನಾಗಿ ಬರೆದಿದ್ದಾರೆ ಅಂತಲ್ಲ, ನೀವು ಇದಕ್ಕಿಂತ ತುಂಬ ಚೆನ್ನಾಗಿ ಇನ್ನೂ ಬರೀಬೋದು. ನಿಜಕ್ಕೂ ಅಷ್ಟು ಕ್ರಿಯೇಟಿವ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್ಗಳಿದ್ದೀರಾ ಅಂತೇಳಿ ಹೇಳ್ತಾ, ಸೊ ಇದು ನಿಮಗೊಂದು ಐಡಿಯಾ ಬರಲಿ ಅಂತ ಹೇಳಿ ತೋರಿಸಿದ್ದು. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.